ಎಲ್ಲರಿಗೂ ಶುಭೋದಯ. Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ನಿತ್ಯ ಪಂಚಾಂಗವನ್ನು ಶ್ರವಣವನ್ನು ಮಾಡ್ಕೊಂಡು ಬರೋಣ ಬರ್ರಿ. ಇವತ್ತಿನ ಈ ನಿತ್ಯ ಪಂಚಾಂಗದಲ್ಲಿ ಯಾವ ಯೋಗ, ಯಾವ ನಕ್ಷತ್ರ, ಯಾವ ಕರ್ಣ ಮತ್ತು ನಮ್ಮ ಯಾವ ಕೆಲಸಗಳಿಗೆ ಇವತ್ತಿನ ಶುಭ ದಿನ ಐತಿ ಅನ್ನೋದನ್ನು ನಾವು ನೋಡ್ಕೊಂಡು ಬರೋಣ. ಈ ಒಂದು ಪಂಚಾಂಗ ಶ್ರವಣವನ್ನು ಕೇಳೋಣ ಬರ್ರಿ. ಶ್ರೀ ಶಕ 1947 ವಿಶ್ವವಾಸು ನಮ್ಮ ನಾಮ ಸಂವತ್ಸರ, ಚೈತ್ರ ಮಾಸ, ಶುಕ್ಲ ಪಕ್ಷ, ಉತ್ತರಾಯಣ, ವಸಂತ ಋತು. ಈ ಒಂದು 4/4/2025 ಈ ಒಂದು ಶುಕ್ರವಾರ, ಸಪ್ತಮಿ ತಿಥಿ, ಹರಿದ್ರ ನಕ್ಷತ್ರ, ಶೋಭನ ಯೋಗ, ಗರಜಕರಣ. ಈ ಒಂದು ದಿನದ ವಿಶೇಷತೆ ತಿಥಿ ಯೋಗ ಕರಣಗಳನ್ನು ನೋಡ್ಕೊಂಡಿವಲ್ಲ ಸ್ನೇಹಿತರೆ. ಈ ಒಂದು ತಿಥಿ ಯೋಗ ನಕ್ಷತ್ರ ಇವು ಈ ಒಂದು ಪಂಚಾಂಗದ ಮೂಲ ಆಧಾರವಾಗಿದ್ದು, ನಮ್ಮ ಮನುಕುಲದ ಒಂದು ಒಳತಿಗಾಗಿ ಈ ಶುಭ ಮುಹೂರ್ತವನ್ನು, ಶುಭ ಸಮಯವನ್ನು, ಶುಭ ಯೋಗವನ್ನು ನೋಡಿಕೊಂಡು ನಾವು ಎಲ್ಲವನ್ನು ಮಾಡ್ಕೊತ ಬಂದೀವಪ್ಪ ಅಂತಂದ್ರೆ, ನಮ್ಮ ಪೂರ್ವಜ ಕಾಲದಿಂದಲೂ ಈ ಒಂದು ಸನಾತನ ಧರ್ಮದ ಈ ನಿತ್ಯ ಪಂಚಾಂಗದ ಶ್ರವಣವನ್ನು ನಾವು ಮೊದಲಿನಿಂದ ಮಾಡ್ಕೊತ ಬರ್ತಾಯಿದ್ವಿ. ಅದ್ರಂಗೆ ಒಂದಿಷ್ಟು ಜನರಿಗೆ ಗೊತ್ತಿರ್ಬೋದು, ಈ ಒಂದು ಶಾಲೆಯಲ್ಲಿ ಮಕ್ಕಳಿಗೂ ಕೂಡ ಈ ನಿತ್ಯ ಪಂಚಾಂಗವನ್ನು ಆ ಶಾಲೆಯಲ್ಲಿ ಹೇಳಿಸಿ ಅವತ್ತಿನ ಒಂದು ಶಾಲಾ ದಿನಗಳನ್ನು ಆರಂಭ ಮಾಡಿದಂಥ ದಿನಗಳು ಎಷ್ಟೋ ಜನರಿಗೆ ಗೊತ್ತಿರ್ಬೋದು. ಅದೇ ಥರನಾಗಿ ಇವತ್ತಿನ ಈ ಒಂದು ನಿತ್ಯ ಯೋಗ ಕರಣಗಳನ್ನು ನೋಡ್ಕೊಂಡ್ವಲ್ಲ, ಅವತ್ತಿನ ದಿವಸ ಏನೈತೆ ಅನ್ನೋದು ನೋಡ್ಕೊಂಡು ಬರೋಣ. ಈಗ 4ನೇ ತಾರೀಕು ದಗ್ಧ ಯೋಗ, ರಾಷ್ಟ್ರೀಯ ಸಮುದ್ರ ದಿನ, ಮತ್ತು ದೇವರ ಹಿಪ್ಪರಗಿ ಮಡಿವಾಳ ಮಾಚದೇವರ ಜಾತ್ರೆ, ನರಳಿ ಹುಕ್ಕೇರಿ ಶ್ರೀ ಬಸವೇಶ್ವರ ಜಾತ್ರೆ. ಹಿಂಗೆ ಈ ಒಂದು 4ನೇ ತಾರೀಕಿನಂದು ಈ ಒಂದು ದಿನದ ವಿಶೇಷ ಜಾತ್ರಾ ಮಹೋತ್ಸವಗಳದಾವ. ಯಾರಾದರೂ ನಿಮ್ಮ ಕುಲದೇವರು ಈ ಒಂದು ನಾನು ಹೇಳಿದಂಥ ಹೆಸರಿನೊಳಗೆ ನಿಮ್ಮ ಕುಲದೇವರಾಗಿದ್ದರೆ ಆ ಜಾತ್ರೆಯ ಒಂದು ಹೋಗಿ ಆ ದೇವರಿಗೆ ಕೃಪೆಗೆ ಪಾತ್ರರಾಗ್ರಿ. ಮತ್ತು ಅದೇ ಥರನಾಗಿ ಈ ಒಂದು ಸಮಯದೊಳಗೆ ನಾನು ಹೇಳಿದಂಥ ಈ ಒಂದು ವಿಷಯಗಳಲ್ಲಿ ಯಾರಿಗಾದರೂ ಏನಾದರೂ ಅನುಮಾನಗಳಿದ್ರೆ ತಪ್ಪದೆ ನಮ್ಮ ಕಮೆಂಟ್ನಲ್ಲಿ ತಿಳಿಸ್ರಿ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ಅದನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಮತ್ತು ಯಾವುದೋ ಒಂದು ವಿಷಯಗಳಿದ್ರೂ ಕೂಡ ತಪ್ಪದೆ ಈ ಒಂದು ಕಮೆಂಟ್ ಮಾಡಿರಿ. ಅವಶ್ಯವಾಗಿ ನಿಮ್ಮ ಸ್ನೇಹಿತರಿಗೂ ಎಲ್ಲರಿಗೂ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಆದಷ್ಟು ಸಂಪೂರ್ಣವಾಗಿ ನೋಡಿರಿ, ಅಂದ್ರೆ ನಿಮಗೆ ನಿತ್ಯದ ಪಂಚಾಂಗ ಪೂರ್ಣವಾಗಿ ತಿಳಿತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.